ರಾಜ್ಯದಲ್ಲಿ ನಿನ್ನೆ ಇವತ್ತೇ ನಾವು ಬಂದ್ ಮಾಡ್ತೇವೆ, ನಮ್ಮ ಅನೇಕ ವೇತನ ಪರಿಷ್ಕರಣೆ ಇರ್ಬೋದು, ಅನೇಕ ಸೇವಾ ಭದ್ರತೆ ಇರ್ಬೋದು, ಎಲ್ಲ ಸೇರಿದಂತೆ ನಿನ್ನೆ CM ಅವರು ಕರೆದು ಏನು ಸಂಧಾನಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಆಗೋದಿಲ್ಲ ಅಂತೇಳಿ ಬಂದ್ ಕರೆ ಕೊಟ್ಟಿದ್ದಾರೆ. ಇವತ್ತು ಈ ಒಂದು Haveri ವಿಭಾಗದಲ್ಲಿ, Haveri ಡಿಸ್ಟಿಕ್ಕಲ್ಲಿ ಸಂಚಾರ ಸ್ಥಗಿತಗೊಳಿಸಲಾಗಿದ್ದು ಅಥವಾ ಸಂಚಾರ ಆರಂಭ ಇದೆ ಅನ್ನೋದು ಸ್ವಲ್ಪ ತಾವುಗಳು ಹೇಳ್ಬೇಕು ಸರ್. ತಾವು ಏನು ಹುದ್ದೆ ಇಲ್ಲಿ ಯಾವ ಹುದ್ದೆ ನಿರ್ವಹಿಸ್ತಾ ಇದ್ದೀರಿ ಮತ್ತು ನಿಮ್ಮ ಒಂದು ಬೇಡಿಕೆಗಳೇನು ಅನ್ನೋದನ್ನು ಸ್ವಲ್ಪ ಒಂದು ವ್ಯವಸ್ಥೆಯನ್ನು ಇವತ್ತಿಗೆ ರಾಜ್ಯ ಸರ್ಕಾರಕ್ಕೆ ತಿಳಿಸಿ
ನಮ್ಮ Haveri ವಿಭಾಗದಲ್ಲೇ ಸಂಚಾರ ಪೂರ್ತಿ ಇದಾಗಿದೆ ಸರ್, ಓಪನ್ ಆಗಿದೆ, ಯಾವುದೋ ಇದಾಗಿಲ್ಲ ಸರ್. ಗಾಡಿಗಳು ಯಾವುದೋ ಪಬ್ಲಿಕ್ ಯಾವ ತೊಂದರೆ ಆಗಿಲ್ಲ. ಪ್ರತಿಯೊಂದು ನಮ್ಮಲ್ಲಿ Haveri ಡಿಪೋದಿಂದ 100 100 ಎಲ್ಲ ಆಪ್ರೇಟ್ ಆಗಿದೆ ಸರ್ ರೂಟ್ಗಳು.
ಸರ್. ಈಗ ನೀವು ಬೆಂಬಲ ಆಧರಿಸಿದಂತೆ ಆರಂಭಿಸಿದಿರೋ ಅಥವಾ ಹೇಗೆ ಅಂತ? ಅಲ್ಲ, ಮುಷ್ಕರಕ್ಕೆ ಬೆಂಬಲಿಸಿ ಆರಂಭಿಸಿದಿರೋ ಅಥವಾ
ನಮ್ಮಲ್ಲಿ ಏನಿದೆ ಸರ್, ನಮ್ಮಲ್ಲಿ ಏನಿದೆ, ನಮ್ಮಲ್ಲಿ ರೂಟಿನ ಮಾತ್ರ ನಮ್ಮ ಮಾಹಿತಿ ಅಷ್ಟೇ ಸರ್. ಪ್ರತಿಯೊಂದು ರೂಟು ನಮ್ಮಲ್ಲಿ ಆಪ್ರೇಟ್ ಆಗಿದೆ, ಯಾವುದೋ ಬಸ್ ಸ್ಟ್ಯಾಂಡಲ್ಲಿ ಯಾವುದೋ ತೊಂದರೆ ಆಗಿಲ್ಲ ಸರ್.
ಒಟ್ಟಾರೆ ಬಸ್ಸುಗಳು ಸಂಚಾರದಲ್ಲಿದ್ದಾವೆ, ಮುಷ್ಕರಕ್ಕೆ ನಿಮ್ದು ಬೆಂಬಲ ಇದೆಯಾ ಅಥವಾ ಹೇಗೆ ಅಂತ?
ಸಂಚಾರದಲ್ಲಿದ್ದಾವೆ ಸರ್. ಸರ್ ಅದ್ರ ಬಗ್ಗೆ ನಮಗಿದಿಲ್ಲ ಸರ್. ನಾವು ಬಸ್ ಸ್ಟ್ಯಾಂಡಲ್ಲಿ ಇರೋದೇನೆಂದರೆ ಪ್ರತಿಯೊಂದು ಯಾವುದೋ ಪಬ್ಲಿಕ್ಕಿಗೇನೋ ಪ್ರಯಾಣಿಕರಿಗೆ ತೊಂದರೆ ಇಲ್ದಂಗೆ ಏನು ಸರ್, ಎಲ್ಲ ರೂಟ್ ನಮ್ಮಲ್ಲಿ ಆಪ್ರೇಟ್ ಆಗಿದೆ. Haveri ಯಲ್ಲಿ ಮಾತ್ರ 100 100 ಆಪ್ರೇಟ್ ಆಗಿದೆ, ಆಪ್ರೇಟ್ ಆಗಿದೆ, ಯಾವ ತೊಂದರೆ ಆಗಿಲ್ಲ ಸರ್.
100 100 ಆಪರೇಟ್. ಹಂಗಾರೆ ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ಎಲ್ಲವನ್ನು ಸುಗಮವಾಗಿ ಎಂದಿನಂತೆ ನಡೀತಾ ಇದೆ ಸರ್.
ನಮ್ಮ ಜಿಲ್ಲೆಯಲ್ಲಿ ಯಾವುದೋ ತೊಂದರೆ ಆಗಿಲ್ಲ. ಹೌದೌದು ಸರ್, ಹೌದು.
ತಮ್ಮ ಹೆಸರು ಸರ್?
M Lamani, M Lamani sir, ATI.
sir ಏನು sir ಇಲ್ಲಿ ಡಿಸಿಗ್ನೇಷನ್ ಏನು sir? Thank you sir.
ಬಂದು ನಿಂತು ಇಲ್ಲ ಹೋಗೋದು ಬೇಡ ಅಂತಾರೆ.